ದೇಶಾದ್ಯಂತ ಗಣರಾಜ್ಯೋತ್ಸವದ ಸಂಭ್ರಮ ಮನೆ ಮಾಡಿದೆ. ಗಣರಾಜ್ಯೋತ್ಸವಕ್ಕೆ ಇದೀಗ ಸಿಲಿಕಾನ್ ಸಿಟಿ ಸಜ್ಜಾಗಿದೆ. ಹಾಗಾದ್ರೆ ಬೆಂಗಳೂರಿನಲ್ಲಿ ಹೇಗಿದೆ ಪೊಲೀಸರ ಬಿಗಿ ಭದ್ರತೆ? ಜನದಟ್ಟಣೆ ಸ್ಥಳಗಳಲ್ಲಿ ಹೇಗಿದೆ ಭದ್ರತೆ? ರಿಪಬ್ಲಿಕ್ ಕನ್ನಡದಿಂದ ರಿಯಾಲಿಟಿ ಚೆಕ್ ಅನ್ನು ನಡೆಸಲಾಗಿದೆ. ಮೆಜೆಸ್ಟಿಕ್ನಲ್ಲಿ republic kannada ರಿಯಾಲಿಟಿ ಚೆಕ್ ಅನ್ನು ನಡೆಸಿದೆ. ಎಪ್ಪತ್ತೇಳನೇ ಗಣತಂತ್ರ ದಿನಾಚರಣೆಗೆ ಸಿಲಿಕಾನ್ ಸಿಟಿ ಹೇಗೆಲ್ಲ ಸಜ್ಜಾಗಿದೆ, ಹೇಗೆಲ್ಲ ಬರಮಾಡಿಕೊಳ್ಳಲಿಕ್ಕೆ ಇದೀಗ ಸಿಲಿಕಾನ್ ಸಿಟಿಯ ಜನರು ಸಜ್ಜಾಗಿದ್ದಾರೆ. ಜೊತೆಗೆ ದೇಶಾದ್ಯಂತ ಗಣರಾಜ್ಯೋತ್ಸವದ ಸಂಭ್ರಮ ಮನೆ ಮಾಡಿದೆ. ಹಾಗಾಗಿ Bengaluru ಇನ ಸಿಲಿಕಾನ್ ಸಿಟಿ ಅಂತ ಪ್ರಖ್ಯಾತಿಯಾಗಿರತಕ್ಕಂತಹ Bengaluru ಇನಲ್ಲಿ ಕೆಲವೊಂದಿಷ್ಟು ಸೂಕ್ಷ್ಮ ಪ್ರದೇಶಗಳಲ್ಲಿ ಬಿಗಿ ಭದ್ರತೆಯನ್ನ ಕೈಗೊಳ್ಳಲಾಗಿದೆ. ಹಾಗಾಗಿ republic kannada ಜನದಟ್ಟಣೆ ಸ್ಥಳಗಳಲ್ಲಿ ಯಾವ ರೀತಿಯಾಗಿ ಬಿಗಿ ಭದ್ರತೆಯನ್ನ ಕೈಗೊಳ್ಳಲಾಗಿದೆ ಅಂತಕ್ಕಂಥದ್ದನ್ನ ರಿಯಾಲಿಟಿ ಚೆಕ್ ಮುಖಾಂತರ ತಮ್ಮ ಮುಂದೆ ಇಡ್ತಾ ಇದೆ. ಮೆಜೆಸ್ಟಿಕ್ನಲ್ಲಿ republic kannada ರಿಯಾಲಿಟಿ ಚೆಕ್ ಮಾಡಿದೆ.
ದೇಶದಾದ್ಯಂತ ಗಣರಾಜ್ಯೋತ್ಸವದ ಸಂಭ್ರಮ ಮನೆ ಮಾಡಿದೆ ಅಂತಾನೆ ಹೇಳ್ಬೋದು. ಅದರಲ್ಲೂ ಪ್ರಮುಖವಾಗಿ ಅತಿ ಹೆಚ್ಚು ಜನದಟ್ಟಣೆ ಇರುವಂತಹ ನಗರವಾಗಿರುವಂತಹ ಬೆಂಗಳೂರಿನಲ್ಲಿ ಮುಂಚಿತವಾಗಿಯೇ ಗೃಹ ಇಲಾಖೆ ಎಷ್ಟರ ಮಟ್ಟಿಗೆ ಭದ್ರತೆಯನ್ನ ವಹಿಸಿಕೊಂಡಿದೆ ಅನ್ನುವಂಥದ್ದು ಕೂಡ ಒಂದು ಪ್ರಶ್ನೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈ ಒಂದು ಸಂದರ್ಭದಲ್ಲಿ ಜನದಟ್ಟಣೆ ಇರುವಂತಹ ಪ್ರದೇಶಗಳಲ್ಲಿ ಅತಿ ಹೆಚ್ಚಿನ ಭದ್ರತೆ ಇರಬೇಕು. ಯಾಕಂದ್ರೆ ಈ ಸಂದರ್ಭದಲ್ಲಿ ಟೆರರಿಸ್ಟ್ ಕಡೆಯಿಂದ ಥ್ರೆಟ್ ಥ್ರೆಟ್ ಕರೆಗಳು, ಮೆಸೇಜ್ಗಳು ಇಮೇಲ್ ಮುಖಾಂತರ ಆಗಿರಬಹುದು, ಸಹಜವಾಗಿ ಪ್ರತಿ ವರ್ಷನೂ ಕೂಡ ಬರ್ತಾ ಇರುತ್ತೆ. ಹಾಗಾಗಿ ಕೆಲವೊಂದಿಷ್ಟು ಜಾಗಗಳಲ್ಲಿ ಅಂದ್ರೆ ಈ ಬಿಎಂಟಿಸಿ ಬಸ್ ನಿಲ್ದಾಣಗಳಾಗಿರಬಹುದು, ಕೆಎಸ್ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣಗಳಾಗಿರಬಹುದು, ಜೊತೆಗೆ ಮೆಟ್ರೋ ನಿಲ್ದಾಣಗಳಲ್ಲಾಗಿರಬಹುದು, ಕೆಲವೊಂದಿಷ್ಟು ರೈಲ್ವೆ ನಿಲ್ದಾಣಗಳಲ್ಲಾಗಿರಬಹುದು, ಅಲ್ಲಿ ಅತಿ ಹೆಚ್ಚು ಜನರು ಸೇರುವಂತಹ ಒಂದು ಸ್ಥಳಗಳಾಗಿವೆ. ಹಾಗಾಗಿ ಜನರು ಅತಿ ಹೆಚ್ಚು ಜನರು ಸೇರುವಂತಹ ಸ್ಥಳಗಳಲ್ಲಿ ಪೊಲೀಸ್ ಇಲಾಖೆ ಎಷ್ಟರ ಮಟ್ಟಿಗೆ ಭದ್ರತೆ ವಹಿಸಿದೆ ಅನ್ನುವಂಥದ್ದು ಕೂಡ ಒಂದು ಪ್ರಶ್ನೆ ಅಂತಾನೆ ಹೇಳೋದು. ಅದನ್ನ ಇವತ್ತು ರಿಯಾಲಿಟಿ ಚೆಕ್ ಮಾಡೋದ್ರ ಮೂಲಕ republic kannada ನಿಮಗೆ ತೋರಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದೆ. ಅಂದ್ರೆ ಇದುವರೆಗೂ ಕೂಡ ನೀವು ನೋಡ್ತಾ ಇರಬಹುದು, ಅಷ್ಟೊಂದು ಹೇಳು ಅಂದ್ರೆ ಯಾವುದೇ ರೀತಿಯಾದಂತಹ ಭದ್ರತಾ ಕರೆ ಬಂದ್ರು ಬಿಟ್ಟರು, ಬಟ್ ಮುಂಚಿತವಾಗಿ ಕೆಲವೊಂದಿಷ್ಟು ಜನದಟ್ಟಣೆ ಇರುವಂತಹ ಜಾಗಗಳಲ್ಲಿ ಪ್ರಮುಖವಾಗಿ ಬಸ್ ನಿಲ್ದಾಣಗಳು, ರೈಲ್ವೆ ನಿಲ್ದಾಣಗಳಲ್ಲಿ ಸಹಜವಾಗಿ ಭದ್ರತೆ ಇರಬೇಕು. ಆದ್ರೆ ಇದುವರೆಗೂ ಕೂಡ ಕೆಎಸ್ಆರ್ಟಿಸಿ, ಬಿಎಂಟಿಸಿ ನಿಲ್ದಾಣಗಳಲ್ಲಿ ತುಂಬಾ ನಿರ್ಲಕ್ಷ್ಯ ವಹಿಸಿದ್ದಾರೆ ಅಂತಾನೆ ಹೇಳ್ಬೋದು ಪೊಲೀಸ್ ಇಲಾಖೆ. ಯಾವುದೇ ರೀತಿಯ ಭದ್ರತೆ ಕೂಡ ಇಲ್ಲಿ ಇಲ್ಲ. ಆದ್ರೆ ಮೆಟ್ರೋ ನಿಲ್ದಾಣ ಮತ್ತೆ ರೈಲ್ವೆ ನಿಲ್ದಾಣಗಳಲ್ಲಿ ಆ ಭದ್ರತೆ ಇದೆ, ಸಹಜವಾಗಿ ಒಂದು ಭದ್ರತೆ ವ್ಯವಸ್ಥೆ ಇದೆ. ಅಂದ್ರೆ ಬೇರೆ ದೇಶದಿಂದ ಬರುವಂತಹ ಸಾಧ್ಯತೆಗಳಿರುತ್ತೆ. ಅಂದ್ರೆ ಥ್ರೆಟ್ ಕಾಲ್ಗಳು ಬರೋದ್ರಿಂದ ಮುಂಚಿತವಾಗಿ ಗೃಹ ಇಲಾಖೆ ಕೆಲವೊಂದಿಷ್ಟು ಪ್ರಮುಖ ಸ್ಥಳಗಳಲ್ಲಿ ಸಹಜವಾಗಿ ಭದ್ರತೆ ವಹಿಸಬೇಕು. ಆದ್ರೆ ಕೆಎಸ್ಆರ್ಟಿಸಿ, ಬಿಎಂಟಿಸಿ ಬಸ್ ನಿಲ್ದಾಣಗಳಲ್ಲಿ ಯಾವುದೇ ರೀತಿಯಾದಂತಹ ಅಂದ್ರೆ ಭದ್ರತೆ ಇಲ್ಲ. ಆದ್ರೆ ಮೆಟ್ರೋ ನಿಲ್ದಾಣಗಳಲ್ಲಿ, ರೈಲ್ವೆ ನಿಲ್ದಾಣಗಳಲ್ಲಿ ಸಹಜವಾಗಿ ಭದ್ರತೆ ಇದೆ ಅಂತಾನೆ ಹೇಳ್ಬೋದು. ಕ್ಯಾಮರಾ ಪರ್ಸನ್ ಧನುಷ್ ಜೊತೆ ರೆಹಮಾನ್ ಹೊಳಲು, republic kannada, Bengaluru.
ದೇಶಾದ್ಯಂತ ಗಣರಾಜ್ಯೋತ್ಸವದ ಸಂಭ್ರಮ ಮನೆ ಮಾಡಿದೆ. ಗಣರಾಜ್ಯೋತ್ಸವಕ್ಕೆ ಇದೀಗ ಸಿಲಿಕಾನ್ ಸಿಟಿ ಸಜ್ಜಾಗಿದೆ. ಹಾಗಾದ್ರೆ ಬೆಂಗಳೂರಿನಲ್ಲಿ ಹೇಗಿದೆ ಪೊಲೀಸರ ಬಿಗಿ ಭದ್ರತೆ? ಜನದಟ್ಟಣೆ ಸ್ಥಳಗಳಲ್ಲಿ ಹೇಗಿದೆ ಭದ್ರತೆ? ರಿಪಬ್ಲಿಕ್ ಕನ್ನಡದಿಂದ ರಿಯಾಲಿಟಿ ಚೆಕ್ ಅನ್ನು ನಡೆಸಲಾಗಿದೆ. ಮೆಜೆಸ್ಟಿಕ್ನಲ್ಲಿ republic kannada ರಿಯಾಲಿಟಿ ಚೆಕ್ ಅನ್ನು ನಡೆಸಿದೆ.
ಎಪ್ಪತ್ತೇಳನೇ ಗಣತಂತ್ರ ದಿನಾಚರಣೆಗೆ ಸಿಲಿಕಾನ್ ಸಿಟಿ ಹೇಗೆಲ್ಲ ಸಜ್ಜಾಗಿದೆ, ಹೇಗೆಲ್ಲ ಬರಮಾಡಿಕೊಳ್ಳಲಿಕ್ಕೆ ಇದೀಗ ಸಿಲಿಕಾನ್ ಸಿಟಿಯ ಜನರು ಸಜ್ಜಾಗಿದ್ದಾರೆ. ಜೊತೆಗೆ ದೇಶಾದ್ಯಂತ ಗಣರಾಜ್ಯೋತ್ಸವದ ಸಂಭ್ರಮ ಮನೆ ಮಾಡಿದೆ. ಹಾಗಾಗಿ Bengaluru ಇನ ಸಿಲಿಕಾನ್ ಸಿಟಿ ಅಂತ ಪ್ರಖ್ಯಾತಿಯಾಗಿರತಕ್ಕಂತಹ Bengaluru ಇನಲ್ಲಿ ಕೆಲವೊಂದಿಷ್ಟು ಸೂಕ್ಷ್ಮ ಪ್ರದೇಶಗಳಲ್ಲಿ ಬಿಗಿ ಭದ್ರತೆಯನ್ನ ಕೈಗೊಳ್ಳಲಾಗಿದೆ. ಹಾಗಾಗಿ republic kannada ಜನದಟ್ಟಣೆ ಸ್ಥಳಗಳಲ್ಲಿ ಯಾವ ರೀತಿಯಾಗಿ ಬಿಗಿ ಭದ್ರತೆಯನ್ನ ಕೈಗೊಳ್ಳಲಾಗಿದೆ ಅಂತಕ್ಕಂಥದ್ದನ್ನ ರಿಯಾಲಿಟಿ ಚೆಕ್ ಮುಖಾಂತರ ತಮ್ಮ ಮುಂದೆ ಇಡ್ತಾ ಇದೆ. ಮೆಜೆಸ್ಟಿಕ್ ನಲ್ಲಿ republic Kannada ರಿಯಾಲಿಟಿ ಚೆಕ್ ಮಾಡಿದೆ.
ದೇಶದಾದ್ಯಂತ ಗಣರಾಜ್ಯೋತ್ಸವದ ಸಂಭ್ರಮ ಮನೆ ಮಾಡಿದೆ ಅಂತಾನೆ ಹೇಳ್ಬೋದು. ಅದರಲ್ಲೂ ಪ್ರಮುಖವಾಗಿ ಅತಿ ಹೆಚ್ಚು ಜನದಟ್ಟಣೆ ಇರುವಂತಹ ನಗರವಾಗಿರುವಂತಹ Bengaluru ಇನಲ್ಲಿ ಮುಂಚಿತವಾಗಿಯೇ ಗೃಹ ಇಲಾಖೆ ಎಷ್ಟರ ಮಟ್ಟಿಗೆ ಭದ್ರತೆಯನ್ನ ವಹಿಸಿಕೊಂಡಿದೆ ಅನ್ನುವಂಥದ್ದು ಕೂಡ ಒಂದು ಪ್ರಶ್ನೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈ ಒಂದು ಸಂದರ್ಭದಲ್ಲಿ ಜನದಟ್ಟಣೆ ಇರುವಂತಹ ಪ್ರದೇಶಗಳಲ್ಲಿ ಅತಿ ಹೆಚ್ಚಿನ ಭದ್ರತೆ ಇರಬೇಕು. ಯಾಕಂದ್ರೆ ಈ ಸಂದರ್ಭದಲ್ಲಿ ಟೆರರಿಸ್ಟ್ ಕಡೆಯಿಂದ ಥ್ರೆಟ್ ಥ್ರೆಟ್ ಕರೆಗಳು, ಮೆಸೇಜ್ಗಳು ಇಮೇಲ್ ಮುಖಾಂತರ ಆಗಿರಬಹುದು, ಸಹಜವಾಗಿ ಪ್ರತಿ ವರ್ಷನೂ ಕೂಡ ಬರ್ತಾ ಇರುತ್ತೆ. ಹಾಗಾಗಿ ಕೆಲವೊಂದಿಷ್ಟು ಜಾಗಗಳಲ್ಲಿ ಅಂದ್ರೆ ಈ ಬಿಎಂಟಿಸಿ ಬಸ್ ನಿಲ್ದಾಣಗಳಾಗಿರಬಹುದು, ಕೆಎಸ್ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣಗಳಾಗಿರಬಹುದು, ಜೊತೆಗೆ ಮೆಟ್ರೋ ನಿಲ್ದಾಣಗಳಲ್ಲಾಗಿರಬಹುದು, ಕೆಲವೊಂದಿಷ್ಟು ರೈಲ್ವೆ ನಿಲ್ದಾಣಗಳಲ್ಲಾಗಿರಬಹುದು, ಅಲ್ಲಿ ಅತಿ ಹೆಚ್ಚು ಜನರು ಸೇರುವಂತಹ ಒಂದು ಸ್ಥಳಗಳಾಗಿವೆ. ಹಾಗಾಗಿ ಜನರು ಅತಿ ಹೆಚ್ಚು ಜನರು ಸೇರುವಂತಹ ಸ್ಥಳಗಳಲ್ಲಿ ಪೊಲೀಸ್ ಇಲಾಖೆ ಎಷ್ಟರ ಮಟ್ಟಿಗೆ ಭದ್ರತೆ ವಹಿಸಿದೆ ಅನ್ನುವಂಥದ್ದು ಕೂಡ ಒಂದು ಪ್ರಶ್ನೆ ಅಂತಾನೆ ಹೇಳೋದು. ಅದನ್ನ ಇವತ್ತು ರಿಯಾಲಿಟಿ ಚೆಕ್ ಮಾಡೋದ್ರ ಮೂಲಕ republic kannada ನಿಮಗೆ ತೋರಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದೆ. ಅಂದ್ರೆ ಇದುವರೆಗೂ ಕೂಡ ನೀವು ನೋಡ್ತಾ ಇರಬಹುದು, ಅಷ್ಟೊಂದು ಹೇಳು ಅಂದ್ರೆ ಯಾವುದೇ ರೀತಿಯಾದಂತಹ ಭದ್ರತಾ ಕರೆ ಬಂದ್ರು ಬಿಟ್ಟರು, ಬಟ್ ಮುಂಚಿತವಾಗಿ ಕೆಲವೊಂದಿಷ್ಟು ಜನದಟ್ಟಣೆ ಇರುವಂತಹ ಜಾಗಗಳಲ್ಲಿ ಪ್ರಮುಖವಾಗಿ ಬಸ್ ನಿಲ್ದಾಣಗಳು, ರೈಲ್ವೆ ನಿಲ್ದಾಣಗಳಲ್ಲಿ ಸಹಜವಾಗಿ ಭದ್ರತೆ ಇರಬೇಕು. ಆದ್ರೆ ಇದುವರೆಗೂ ಕೂಡ ಕೆಎಸ್ಆರ್ಟಿಸಿ, ಬಿಎಂಟಿಸಿ ನಿಲ್ದಾಣಗಳಲ್ಲಿ ತುಂಬಾ ನಿರ್ಲಕ್ಷ್ಯ ವಹಿಸಿದ್ದಾರೆ ಅಂತಾನೆ ಹೇಳ್ಬೋದು ಪೊಲೀಸ್ ಇಲಾಖೆ. ಯಾವುದೇ ರೀತಿಯ ಭದ್ರತೆ ಕೂಡ ಇಲ್ಲಿ ಇಲ್ಲ. ಆದ್ರೆ ಮೆಟ್ರೋ ನಿಲ್ದಾಣ ಮತ್ತೆ ರೈಲ್ವೆ ನಿಲ್ದಾಣಗಳಲ್ಲಿ ಆ ಭದ್ರತೆ ಇದೆ, ಸಹಜವಾಗಿ ಒಂದು ಭದ್ರತೆ ವ್ಯವಸ್ಥೆ ಇದೆ. ಅಂದ್ರೆ ಬೇರೆ ದೇಶದಿಂದ ಬರುವಂತಹ ಸಾಧ್ಯತೆಗಳಿರುತ್ತೆ. ಅಂದ್ರೆ ಥ್ರೆಟ್ ಕಾಲ್ಗಳು ಬರೋದ್ರಿಂದ ಮುಂಚಿತವಾಗಿ ಗೃಹ ಇಲಾಖೆ ಕೆಲವೊಂದಿಷ್ಟು ಪ್ರಮುಖ ಸ್ಥಳಗಳಲ್ಲಿ ಸಹಜವಾಗಿ ಭದ್ರತೆ ವಹಿಸಬೇಕು. ಆದ್ರೆ ಕೆಎಸ್ಆರ್ಟಿಸಿ, ಬಿಎಂಟಿಸಿ ಬಸ್ ನಿಲ್ದಾಣಗಳಲ್ಲಿ ಯಾವುದೇ ರೀತಿಯಾದಂತಹ ಅಂದ್ರೆ ಭದ್ರತೆ ಇಲ್ಲ. ಆದ್ರೆ ಮೆಟ್ರೋ ನಿಲ್ದಾಣಗಳಲ್ಲಿ, ರೈಲ್ವೆ ನಿಲ್ದಾಣಗಳಲ್ಲಿ ಸಹಜವಾಗಿ ಭದ್ರತೆ ಇದೆ ಅಂತಾನೆ ಹೇಳ್ಬೋದು. ಕ್ಯಾಮರಾ ಪರ್ಸನ್ ಧನುಷ್ ಜೊತೆ ರೆಹಮಾನ್ ಹೊಳಲು, republic Kannada, Bengaluru.
ದೇಶಾದ್ಯಂತ ಗಣರಾಜ್ಯೋತ್ಸವದ ಸಂಭ್ರಮ ಮನೆ ಮಾಡಿದೆ. ಗಣರಾಜ್ಯೋತ್ಸವಕ್ಕೆ ಇದೀಗ ಸಿಲಿಕಾನ್ ಸಿಟಿ ಸಜ್ಜಾಗಿದೆ. ಹಾಗಾದ್ರೆ Bengaluru ಇನಲ್ಲಿ ಹೇಗಿದೆ ಪೊಲೀಸರ ಬಿಗಿ ಭದ್ರತೆ, ಜನದಟ್ಟಣೆ ಸ್ಥಳಗಳಲ್ಲಿ ಹೇಗಿದೆ ಭದ್ರತೆ? ರಿಪಬ್ಲಿಕ್ ಕನ್ನಡದಿಂದ ರಿಯಾಲಿಟಿ ಚೆಕ್ ಅನ್ನ ನಡೆಸಲಾಗಿದೆ. ಮೆಜೆಸ್ಟಿಕ್ನಲ್ಲಿ republic Kannada ರಿಯಾಲಿಟಿ ಚೆಕ್ ಅನ್ನ ನಡೆಸಿದೆ. ಎಪ್ಪತ್ತೇಳನೇ ಗಣತಂತ್ರ ದಿನಾಚರಣೆಗೆ ಸಿಲಿಕಾನ್ ಸಿಟಿ ಹೇಗೆಲ್ಲ ಸಜ್ಜಾಗಿದೆ, ಹೇಗೆಲ್ಲ ಬರಮಾಡಿಕೊಳ್ಳಲಿಕ್ಕೆ ಇದೀಗ ಸಿಲಿಕಾನ್ ಸಿಟಿಯ ಜನರು ಸಜ್ಜಾಗಿದ್ದಾರೆ. ಜೊತೆಗೆ ದೇಶಾದ್ಯಂತ ಗಣರಾಜ್ಯೋತ್ಸವದ ಸಂಭ್ರಮ ಮನೆ ಮಾಡಿದೆ. ಹಾಗಾಗಿ Bengaluru ಇನ ಸಿಲಿಕಾನ್ ಸಿಟಿ ಅಂತ ಪ್ರಖ್ಯಾತಿಯಾಗಿರತಕ್ಕಂತಹ Bengaluru ಇನಲ್ಲಿ ಕೆಲವೊಂದಿಷ್ಟು ಸೂಕ್ಷ್ಮ ಪ್ರದೇಶಗಳಲ್ಲಿ ಬಿಗಿ ಭದ್ರತೆಯನ್ನ ಕೈಗೊಳ್ಳಲಾಗಿದೆ. ಹಾಗಾಗಿ republic kannada ಜನದಟ್ಟಣೆ ಸ್ಥಳಗಳಲ್ಲಿ ಯಾವ ರೀತಿಯಾಗಿ ಬಿಗಿ ಭದ್ರತೆಯನ್ನ ಕೈಗೊಳ್ಳಲಾಗಿದೆ ಅಂತಕ್ಕಂಥದ್ದನ್ನ ರಿಯಾಲಿಟಿ ಚೆಕ್ ಮುಖಾಂತರ ತಮ್ಮ ಮುಂದೆ ಇಡ್ತಾ ಇದೆ. ಮೆಜೆಸ್ಟಿಕ್ ನಲ್ಲಿ republic Kannada ರಿಯಾಲಿಟಿ ಚೆಕ್ ಮಾಡಿದೆ.
ದೇಶದಾದ್ಯಂತ ಗಣರಾಜ್ಯೋತ್ಸವದ ಸಂಭ್ರಮ ಮನೆ ಮಾಡಿದೆ ಅಂತಾನೆ ಹೇಳ್ಬೋದು. ಅದರಲ್ಲೂ ಪ್ರಮುಖವಾಗಿ ಅತಿ ಹೆಚ್ಚು ಜನದಟ್ಟಣೆ ಇರುವಂತಹ ನಗರವಾಗಿರುವಂತಹ Bengaluru ಇನಲ್ಲಿ ಮುಂಚಿತವಾಗಿಯೇ ಗೃಹ ಇಲಾಖೆ ಎಷ್ಟರ ಮಟ್ಟಿಗೆ ಭದ್ರತೆಯನ್ನ ವಹಿಸಿಕೊಂಡಿದೆ ಅನ್ನುವಂಥದ್ದು ಕೂಡ ಒಂದು ಪ್ರಶ್ನೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈ ಒಂದು ಸಂದರ್ಭದಲ್ಲಿ ಜನದಟ್ಟಣೆ ಇರುವಂತಹ ಪ್ರದೇಶಗಳಲ್ಲಿ ಅತಿ ಹೆಚ್ಚಿನ ಭದ್ರತೆ ಇರಬೇಕು. ಯಾಕಂದ್ರೆ ಈ ಸಂದರ್ಭದಲ್ಲಿ ಟೆರರಿಸ್ಟ್ ಕಡೆಯಿಂದ ಥ್ರೆಟ್ ಥ್ರೆಟ್ ಕರೆಗಳು, ಮೆಸೇಜ್ಗಳು ಇಮೇಲ್ ಮುಖಾಂತರ ಆಗಿರಬಹುದು, ಸಹಜವಾಗಿ ಪ್ರತಿ ವರ್ಷನೂ ಕೂಡ ಬರ್ತಾ ಇರುತ್ತೆ. ಹಾಗಾಗಿ ಕೆಲವೊಂದಿಷ್ಟು ಜಾಗಗಳಲ್ಲಿ ಅಂದ್ರೆ ಈ ಬಿಎಂಟಿಸಿ ಬಸ್ ನಿಲ್ದಾಣಗಳಾಗಿರಬಹುದು, ಕೆಎಸ್ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣಗಳಾಗಿರಬಹುದು, ಜೊತೆಗೆ ಮೆಟ್ರೋ ನಿಲ್ದಾಣಗಳಲ್ಲಾಗಿರಬಹುದು, ಕೆಲವೊಂದಿಷ್ಟು ರೈಲ್ವೆ ನಿಲ್ದಾಣಗಳಲ್ಲಾಗಿರಬಹುದು, ಅಲ್ಲಿ ಅತಿ ಹೆಚ್ಚು ಜನರು ಸೇರುವಂತಹ ಒಂದು ಸ್ಥಳಗಳಾಗಿವೆ. ಹಾಗಾಗಿ ಜನರು ಅತಿ ಹೆಚ್ಚು ಜನರು ಸೇರುವಂತಹ ಸ್ಥಳಗಳಲ್ಲಿ ಪೊಲೀಸ್ ಇಲಾಖೆ ಎಷ್ಟರ ಮಟ್ಟಿಗೆ ಭದ್ರತೆ ವಹಿಸಿದೆ ಅನ್ನುವಂಥದ್ದು ಕೂಡ ಒಂದು ಪ್ರಶ್ನೆ ಅಂತಾನೆ ಹೇಳೋದು. ಅದನ್ನ ಇವತ್ತು ರಿಯಾಲಿಟಿ ಚೆಕ್ ಮಾಡೋದ್ರ ಮೂಲಕ republic kannada ನಿಮಗೆ ತೋರಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದೆ. ಅಂದ್ರೆ ಇದುವರೆಗೂ ಕೂಡ ನೀವು ನೋಡ್ತಾ ಇರಬಹುದು, ಅಷ್ಟೊಂದು ಹೇಳು ಅಂದ್ರೆ ಯಾವುದೇ ರೀತಿಯಾದಂತಹ ಭದ್ರತಾ ಕರೆ ಬಂದ್ರು ಬಿಟ್ಟರು, ಬಟ್ ಮುಂಚಿತವಾಗಿ ಕೆಲವೊಂದಿಷ್ಟು ಜನದಟ್ಟಣೆ ಇರುವಂತಹ ಜಾಗಗಳಲ್ಲಿ ಪ್ರಮುಖವಾಗಿ ಬಸ್ ನಿಲ್ದಾಣಗಳು, ರೈಲ್ವೆ ನಿಲ್ದಾಣಗಳಲ್ಲಿ ಸಹಜವಾಗಿ ಭದ್ರತೆ ಇರಬೇಕು. ಆದ್ರೆ ಇದುವರೆಗೂ ಕೂಡ ಕೆಎಸ್ಆರ್ಟಿಸಿ, ಬಿಎಂಟಿಸಿ ನಿಲ್ದಾಣಗಳಲ್ಲಿ ತುಂಬಾ ನಿರ್ಲಕ್ಷ್ಯ ವಹಿಸಿದ್ದಾರೆ ಅಂತಾನೆ ಹೇಳ್ಬೋದು ಪೊಲೀಸ್ ಇಲಾಖೆ. ಯಾವುದೇ ರೀತಿಯಾಗಿ ಭದ್ರತೆ ಕೂಡ ಇಲ್ಲಿ ಇಲ್ಲ. ಆದ್ರೆ ಮೆಟ್ರೋ ನಿಲ್ದಾಣ ಮತ್ತೆ ರೈಲ್ವೆ ನಿಲ್ದಾಣಗಳಲ್ಲಿ ಆ ಭದ್ರತೆ ಇದೆ, ಸಹಜವಾಗಿ ಒಂದು ಭದ್ರತೆ ವ್ಯವಸ್ಥೆ ಇದೆ. ಅಂದ್ರೆ ಬೇರೆ ದೇಶದಿಂದ ಬರುವಂತ ಸಾಧ್ಯತೆಗಳಿರುತ್ತೆ. ಅಂದ್ರೆ ಥ್ರೆಟ್ ಕಾಲ್ಗಳು ಬರೋದ್ರಿಂದ ಮುಂಚಿತವಾಗಿ ಗೃಹ ಇಲಾಖೆ ಕೆಲವೊಂದಿಷ್ಟು ಪ್ರಮುಖ ಸ್ಥಳಗಳಲ್ಲಿ ಸಹಜವಾಗಿ ಭದ್ರತೆ ವಹಿಸಬೇಕು. ಆದ್ರೆ ಕೆಎಸ್ಆರ್ಟಿಸಿ, ಬಿಎಂಟಿಸಿ ಬಸ್ ನಿಲ್ದಾಣಗಳಲ್ಲಿ ಯಾವುದೇ ರೀತಿಯಾದಂತಹ ಅಂದ್ರೆ ಭದ್ರತೆ ಇಲ್ಲ. ಆದ್ರೆ ಮೆಟ್ರೋ ನಿಲ್ದಾಣಗಳಲ್ಲಿ, ರೈಲ್ವೆ ನಿಲ್ದಾಣಗಳಲ್ಲಿ ಸಹಜವಾಗಿ ಭದ್ರತೆ.